ಎಸ್ಎನ್ಒ ದೆಹಲಿ ಕ್ರಾಂತಿ ಆಗಿರಬಹುದು, ಜೊತೆಗೆ ಕಾಂಗ್ರೆಸ್ನಲ್ಲಿ ಈಗ ಆಗ್ತಾ ಇರುವ ಕ್ಷಿಪ್ರ ಬೆಳವಣಿಗೆಗಳಾಗಿರ್ಬಹುದು, ಎಲ್ಲಾ ವಿಚಾರಗಳ ಬಗ್ಗೆ ಮಾತನಾಡ್ಲಿಕ್ಕೆ ಜೊತೆಗೆ ಚರ್ಚೆ ಮಾಡ್ಲಿಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ ರಾಜಕೀಯ ವಿಶ್ಲೇಷಕರಾದಂತಹ ವಾಸುದೇವ್ ಕಶ್ಯಪ್ ಸರ್, ಜೊತೆಗೆ ಇನ್ನು ಬಿಜೆಪಿ ವಕ್ತಾರರಾದಂತಹ ಲೋಹಿತ್ ಅವರು ಕೂಡ ಇದ್ದಾರೆ. ಸರ್ ನಮಸ್ಕಾರ ಸರ್. ನಾನು ಮೊದಲಿಂದ ನಮ್ಮ ರಾಜಕೀಯ ವಿಶ್ಲೇಷಕರಿಂದ ಈ ಒಂದು ಚರ್ಚೆಯನ್ನ ಪ್ರಾರಂಭ ಮಾಡ್ತೀನಿ. ಸರ್, ನಿಜಕ್ಕೂ ಈಗ ನಿನ್ನೆಗೆ ಎರಡೂವರೆ ವರ್ಷ ಆಯ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು, ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷ ಆದ ಬೆನ್ನಲ್ಲೇ ಈಗ ದೆಹಲಿ ಯಾತ್ರೆಗೆ ಕೈಗೊಂಡಿದ್ದಾರೆ ಕಾಂಗ್ರೆಸ್ನವರು. ಶಾಸಕರು ಎಷ್ಟೋ ಜನ ಹೋಗ್ತಿದ್ದಾರೆ, ಇವತ್ತು ಕೂಡ ಒಂದು ಟೀಮ್ ಹೋಗುತ್ತೆ. ಆದ್ರೆ ಏಕಾಏಕಿ ಹೋಗುವಂತ ಅನಿವಾರ್ಯತೆ ಏನಿರುತ್ತೆ? ಏನಾದ್ರು ಕೇಳಿದ್ರಿಲ್ಲ ಕೆಲಸದ ಮೇಲೆ ಹೋಗ್ತಾ ಇದೀವಿ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ಅಂತಹ ಕೆಲಸ ಎಲ್ಲರಿಗೂ ಕೂಡ ಒಟ್ಟೊಟ್ಟಿಗೆ ಬರುತ್ತಾ ಸರ್? ಇದನ್ನ ಯಾವ ರೀತಿ ನೀವು ಅನಾಲಿಸ್ ಮಾಡ್ತೀರಾ?
ಮೇಡಮ್, ಈಗ ಸಿದ್ದರಾಮಯ್ಯ ಆಗಲಿ ಅಥವಾ dk shivakumar ಆಗಲಿ ಅಥವಾ ಅವರ ಕ್ಯಾಬಿನೆಟ್ಟಿನ ಮಂತ್ರಿಗಳಾಗಲಿ ಶಾಸಕರಾಗಲಿ, ಅವರು ಯಾರೂ ಕೂಡ ರಾಜಕೀಯ ಸನ್ಯಾಸಿಗಳಂತೂ ಅಲ್ಲ,
ಹ್ಮ್ ಹ್ಮ್
ರಾಜಕೀಯ ಸನ್ಯಾಸಿಗಳಲ್ಲ ಅಥವಾ ರಾಜಕೀಯ ನಿರಾಶ್ರಿತರು ಅಂತೂ ಅಲ್ಲ.
ಹೌದು ಹೌದು
ನೈನ್ಟೀನ್ ನೈಂಟಿ ಸೆವೆನ್ ಸಾವಿರದ ಒಂಬೈನೂರ ತೊಂಬ ಎಂಬತ್ತೇಳರ ಅಥವಾ ಆ ಪೀರಿಯಡಿಂದ ಹಿಡಿದು ಒಂದಲ್ಲ ಒಂದು ಅಧಿಕಾರವನ್ನು ಅನುಭವಿಸ್ಕೊಂಡು ಬಂದರು ಯಾರು? dk shivakumar.
ಹ್ಮ್
ಇವರು ಅಹಿಂದ ಅನ್ನತಕ್ಕಂಥ ಬಾಣ ಇಟ್ಕೊಂಡು, ಗ್ಯಾರಂಟಿ ಅನ್ನತಕ್ಕಂಥ ಮುಸುಕು ಹಾಕ್ಕೊಂಡು ಇವರು ಕೂಡ ಅಧಿಕಾರವನ್ನು ತಗೊಂಡು ಬರ್ತಾ ಬಂದರು. ಇದ್ರ ಮಧ್ಯೆ ಸಫರ್ ಆಗ್ತಿರೋದು ಯಾರು ಅಂತಂದರೆ ತೆರಿಗೆ ಕಟ್ಟಿರತಕ್ಕಂಥ ನಾವು ನಾಗರಿಕರು, ನಾವು ನಾವು ಸಫರ್ ಆಗ್ತಾಯಿದ್ವಿ.
ಹ್ಮ್
ಐದು ವರ್ಷಗಳ ಕಾಲ ಮ್ಯಾಂಡೇಟ್ ಕೊಟ್ಟರು ನಿಮಗೆ, ಏನು ಹೈಯೆಸ್ಟ್ ಮೆಜಾರಿಟಿ ಕೊಟ್ಟರು, ನೂರ ತೊಂಬತ್ತ ಒಂಬತ್ತು ಒನ್ ಥರ್ಟಿ ನೈನು ಆಜು ಬಾಜು ನಿಮಗೆ ಕೊಟ್ಟರು. ನೀವು ಶುರುವಿಂದ ಶುರುವಿಂದ ಮಾಡಿದ ಗಲಾಟೆ ಏನು ಅಂದರೆ, ಶುರುವಿನಲ್ಲಿ ನೀವು ಅಹಿಂದ ಪಕ್ಕದಲ್ಲಿ ತಳ್ಳಿಬಿಟ್ಟು ಅಹಿಂದ ಅನ್ನತಕ್ಕಂಥ ಆ ಒಂದು ಹಾರ್ಸದ ಪಕ್ಕದಲ್ಲಿ ತಳ್ಳಿ ಈ ಗ್ಯಾರಂಟಿ ಅನ್ನತಕ್ಕಂಥ ಸ್ಕೀಮ್ಗಳ ಮುಖಾಂತರ ನೀವು ಅಧಿಕಾರನ ಅನುಭವಿಸ್ತಾ ಇದ್ದೀರಿ.
ಹ್ಮ್
ಈಗ ಅದು ತಲುಪಿದೆಯೋ ತಲುಪಿಲ್ಲ ಅನ್ನೋದು ದೇವರಿಗೆ ಗೊತ್ತು.
ಹ್ಮ್
ಈಗ ಏನಾಗಿದೆ ಅಂತಂದರೆ, ಆ ಪವರ್ ಮಾಂಗ್ ಇದೆಯಲ್ಲ, ಪವರ್ ಶೇರ್, ಪವರ್ ಮಾಂಗು ಅಥವಾ ಅಧಿಕಾರದ ಹಸ್ತ, ಅಧಿಕಾರದ ದಾಹ ಅಂತ ಏನು ಕರಿತೀವಿ ನಾವು, ಅಥವಾ ಆ ಪಾಪಿ ಅಂತ ಏನು ಕರಿತೀವಿ.
ಹ್ಮ್
ಈ ಹೆಂಗಾರ ಮಾಡಿ ಅವರವ್ರ ಸ್ಥಾನಮಾನ ಉಳಿಸ್ಕೊಳ್ಬೇಕು ಅನ್ನತಕ್ಕಂಥದ್ದು ಇವಾಗ ಹುಡುಕಾಟ ಅಥವಾ ಅನ್ವೇಷಣೆ ಅಂತ ಕರಿತೀವಿ ನಾವು.
ಹ್ಮ್
ಅಧಿಕಾರದ ಹುಡುಕಾಟ, ಅಧಿಕಾರಕ್ಕೆ ಸಂಘರ್ಷ. ಅಧಿಕಾರ ಹುಡುಕಾಟ ಮಾಡೋಂಗಿಲ್ಲ, ಯಾಕಂದರೆ already they are in power.
ಹ್ಮ್
ಅಧಿಕಾರ ಸಂಘರ್ಷ ಅಂದರೆ ಏನು ಅಂದರೆ, they wanted to uplift their professionality.
hmm hmm hmm
Deputy C M C M ಆಗಬೇಕು, ಸಿ ಎಮ್ಮಿಂದ ಹೀಗೆ. ಇಲ್ಲಿ ಏನಾಗಿದೆ ಅಂತಂದರೆ, ಇಲ್ಲಿ it all this ಜನಗಳು ಮರ್ತೋದ್ರು. ಈಗ ಜ ಯಾವ ಜನತೆ, ಜನ ಕರ್ನಾಟಕ ಜನತೆ ಅವ್ರನ್ನ ಆಯ್ಕೆ ಮಾಡಿ ಕಳಿಸಿದ್ರು, ಅವ್ರ ಹತ್ರ ಏನಾದರೂ ಪರ್ಮಿಷನ್ ತೊಗೊಂಡ್ರೆ ನಾವು ಡೆಲ್ಲಿಗೆ ಹೋಗ್ತಾ ಇದ್ದೀವಿ, ಗಲಾಟೆ ಮಾಡ್ತಾಯಿದ್ದೀವಿ, ನನಗೆ ಕೊಡಬೇಕಾಗಿತ್ತು ಮೋಸ ಮಾಡ್ತು ಕಾಂಗ್ರೆಸ್ ಹೈಕಮಾಂಡು, ಸಿದ್ದರಾಮಯ್ಯನಿಗೆ ಮೋಸ ಮಾಡಿದ್ರು ಅಂಥೇಳಿ ಜನಗಳ ಮುಂದೆ ಪ್ರಶ್ನೆ ಎತ್ತಿದ್ರ?
ಹ್ಮ್ ಹ್ಮ್
ಜನ ದಂಗೆ ಇದ್ರ?
ಹ್ಮ್
ನೀವು ಡಿ ಕೆ ಶಿವಕುಮಾರ್ಗೆ ಕೊಡಬೇಕು ಅಂತ ಜನ ದಂಗೆ ಹೇಳಲಿಲ್ಲ, ಇವರೇ ಇರಬೇಕು ಅಂತ ಹೇಳಿ ಜನ ದಂಗೆ ಏನು ಹೇಳಿಲ್ಲ. ಜನಗಳಿಂದ ಆಯ್ಕೆಯಾದವ್ರು ನೀವು. ನಿಮಗೆ ಆಯ್ಕೆ ನಿಮ್ಮ ಜೊತೆಗಿರೋರು ಯಾರು? ನಿಮ್ಮ ಬಟ್ಟಂಗಿಗಳು, ನಿಮ್ಮನ್ನು ಓಲೈಸತಕ್ಕಂಥ ಇರತಕ್ಕಂಥ ನಾಯಕರುಗಳು ಇರೋರು. ಅವರೊಂದು ಹತ್ತು ಜನ ಅಲ್ಲಿ ಹೋಗಿದ್ದಾರೆ, ಇನ್ನೊಂದು ಹತ್ತು ಜನ ಹೋಗಿದ್ದಾರೆ. ಏನು ಪವರ್ ಪ್ಲೇ ಕಾರ್ಡ್ ಅಂತ ಕರಿತೀವಿ ನಾವು. ಅವರಲ್ಲಿದ್ದಾರೆ ನೋಡಿ ಹೈಕಮಾಂಡ್ ಅನ್ನೋರು, ಅವ್ರು ಭಾಳ ಮಜಾ ತಗೋತಾರೆ.
ಹ್ಮ್
ಇಬ್ಬರು ಬರಲಿ, ಇಬ್ಬರು ಬಂದಾಗ ಯಾವುದು ಟೆಂಡ್ರಿಂಗ್ ಜಾಸ್ತಿ ಆಗುತ್ತೆ ಆ ಟೆಂಡರ್ ನಾವು ಪಾಸ್ ಮಾಡಬೇಕು ಅನ್ನೋದು ರಾಜಕಾರಣದ ಒಂದು ಒಂದು ವಿಪರ್ಯಾಸ ಅಥವಾ ಒಂದು ವಿಷಾದ ಅದು. ಈಗ ಹೋದರೂ ಕೂಡ ಏನು ಅಬ್ಸಲ್ಯೂಟಿ. ಈಗ ಬಿಹಾರ ನಡೆದ ಚುನಾವಣೆ ಏನಾಗಿದೆ, ಅವ್ರು ಒಳ್ಳೆ ಪಾಠ ಕಲಿಸ್ಬಿಟ್ಟಿದೆ. ಈಗ ಸ್ವಲ್ಪ ಮುಟ್ಟಿದ ತಕ್ಷಣವೇ ಢಮಾರ್ ಅನ್ನೋದು ಹೇಳಿದೆ.
ಹೌದು ಹೌದು. ಹ್ಮ್
ಹೈಡ್ರೋಜನ್ ಬಾಂಬ್ ಹಾಕಿದ್ದು ಇವರೆಲ್ಲ, ಕರ್ನಾಟಕದ ಸ ಮಂತ್ರಿಮಂಡಲನ ಹೈಡ್ರೋಜನ್ ಬಾಂಬ್ ಹಾಕುತ್ತೆ.
ಅದೇ ಸರ್, ಈಗ ನಾವು ಗಮನಿಸಬಹುದು, ಎರಡು ಮೂರು ರಾಜ್ಯಗಳು ಅಥವಾ ಮೂರ್ನಾಲ್ಕು ರಾಜ್ಯಗಳನ್ನ ಹೊರತುಪಡಿಸಿ ನೋಡ್ತಾ ಇದ್ರೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ನಮ್ಮ ಕರ್ನಾಟಕದಲ್ಲಿ ಸದ್ಯಕ್ಕೆ ಅಧಿಕಾರದಲ್ಲಿದೆ, ಆದ್ರೆ ಬೇರೆ ರಾಜ್ಯಗಳನ್ನ ಕೂಡ ನೋಡ್ತಾ ಇರ್ಬೋದಲ್ಲ ಯಾವ ಪರಿಸ್ಥಿತಿಯಲ್ಲಿದೆ ಅಂತ.
ಮೇಡಮ್, ಎರಡು ಥರ ಹೇಳ್ತೀನಿ ನಿಮಗೆ. ಶಾಪ ಮತ್ತು ಅಭಿಶಾಪ ಅನ್ನೋ ಪದ ಯೂಸ್ ಮಾಡ್ತೀನಿ.
ಹಾ
ಶಾಪ ಅಂದರೆ ಏನು?
ಹ್ಮ್
ಅವರಲ್ಲಿ ಅವ್ರಿಗೆ ಎದುರ್ತಕ್ಕಂಥ ರಾಜ್ಯಗಳಲ್ಲಿ ಅಭಿಶಾಪ.
ಹ್ಮ್
ಎಲ್ಲೆಲ್ಲೋ ಕಾಲಿಡ್ತಾರೆ, ಅದು ಅಭಿಶಾ ಶಾಪ ಅದು. ಅವ್ರು ಇಟ್ಟಿದ್ದ ಕಡೆ ಏನಾಗುತ್ತೆ ಗೊತ್ತಾ? ಇಟ್ಟಿದ್ದ ಕಡೆ ಎಲ್ಲ ಇರೋದನ್ನ ಅವಕಾಶಗಳು ಕೂಡ ಕಳ್ಕೊಂಡ್ಬಿಡ್ತಾರೆ.
ಹ್ಮ್
ನಾನು ಇಲ್ಲಿ ವ್ಯಕ್ತಿಗತ ನಾನೇನು ಮಾತಾಡ್ತಿಲ್ಲ. ಪ್ರಶ್ನೆ ಹುಟ್ಟೋದು ಏನಂತಂದರೆ, ಇಲ್ಲಿ ನೀವು ರಾಜಕೀಯ ಅಧಿಕಾರ ಸ್ವೀಕಾರ ಮಾಡಿದ್ಮೇಲೆ ನಿಮ್ಮದು ಸರ್ವಿಸ್ ಮೋಟಿವೇಶನ್ ಎಲ್ಲಿದೆ? ಸರ್ವಿಸ್ ಅನ್ನೋದು ಎಲ್ಲಿದೆ? ಬಿಸ್ಕೆಟ್ ಥರ ಬಿಸಾಕ್ಬಿಟ್ರಿ ನೀವು. ಕ್ಷೀರ ಭಾಗ್ಯ, ಅನ್ನಭಾಗ್ಯ ಇದೆಲ್ಲ ಬಿಸಾಕಿ ಬಿಸಾಕ್ಬಿಟ್ರಿ. ಅದ್ರ ಮೇಲೆ ಮಾಸ್ತಿ ಪ್ರಸ್ತಾವನೆ ಮಾತುಕತೆ ಇಲ್ವೇ ಇಲ್ಲ. ಈಗ ಆ ಚರ್ಚೆ ನಡೀತಾನೇ ಇಲ್ಲ. ಈಗ ಕೊಟ್ವಿ, ಏ ಮಾದೇವಪ್ಪ ನಿನಗೂ ಫ್ರೀನೇ, ನಾಯಕ ನಿಂಗೂ ಫ್ರೀನೇ, ಎಲ್ಲಿ ತನಕ?
ಹ್ಮ್
ಈಗೇನು ನಡೀತಿದೆ ಗೊತ್ತಾಗ್ಬಿಡ್ತು. ನವಂಬರ್ ಒಳಗೊಂದು ಒಂದು ಸಿ ಇದ್ರಲ್ಲಿ ಒಂದೇನಂತಂದರೆ ನೋಡಿ, ಹೈಕಮಾಂಡ್ ಭಾಳ ಬುದ್ಧಿವಂತರು, ಡಿಕ್ಲೇರ್ ಮಾಡೋದೇ ಇಲ್ಲ.
ಹೌದು.
ನಾನು ಹೊಡೆದಂಗೆ ಮಾಡ್ತೀನಿ, ನೀನು ಅದು ಹತ್ತಂಗೆ ಮಾಡು, ನಾನು ಹೇಳ್ತಾ ಇರ್ತೀನಿ ಹಿಂಗೆ, ನಾನು ಹೊಡಿತೀನಿ ಹಿಂಗೆ ಅಂತ ನೀನು ಹತ್ತಂಗೆ ಮಾಡ್ತೀರು. ಸೊ ಇದು ರಾಜಕೀಯ ಮೇಡಮ್.
ಹ್ಮ್ ನಿಜ ಸರ್, ಯಾಕೆಂದ್ರೆ ಈ ಒಂದು ವಿಚಾರದಲ್ಲಿ ಹೈಕಮಾಂಡ್ ಎಂಟ್ರಿನೇ ಆಗ್ತಾ ಇಲ್ಲ. ಯಾರು ಏನಾದ್ರೂ ಮಾಡ್ಕೊಳ್ಳಿ, ನಮ್ಗೇನಾಗ್ಬೇಕು, ಕಚ್ಚಾಡ್ಕೊಂಡ್ರೆ ರಾಜ್ಯದಲ್ಲಿ ಕಚ್ಚಾಡ್ಕೋತಾರೆ.
ಭಯ ಭಯ ಮೇಡಮ್, ಭಯ.
ಹೌದು.
ಯಾಕಂತಂದರೆ ಈಗ ಸಮೃದ್ಧ ಎ ಟಿ ಎಮ್ ಇದು ಕರ್ನಾಟಕ ಸ ರಾಜ್ಯ.
ಹ್ಮ್
ಅವರು ಎ ಟಿ ಎಮ್ ಎಲ್ಲಿ ಬಿಟ್ಟಿದ್ರೆ ಢವಾನಂತೋ, ಎಲ್ಲಿ ಹೈಡ್ರೋಜನ್ ಬಾಂಬ್, ಎಲ್ಲಿ ನಾಗಸಾಕಿ ಹಿರೋಶಿಮಾ ಥರನ.
ಹೌದು ಹೌದು.
ಈಗ ನಾಗಸಾಕಿ ಹಿರೋಶಿಮಾ ಅನ್ನತಕ್ಕಂಥ ಎರಡು ಜಪಾನಿ ದೇಶಗಳು ಅಲ್ವೇನ್ರಿ, ಬಿ ಜೆ ಪಿ ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಆವಾಗ ಇಲ್ಲಿ ಯಾರು ನಾಗಸಾಕಿ ಹಿರೋಶಿಮಾ ಯಾರಂದರೆ ಸಿದ್ದರಾಮಯ್ಯ ನಾಗಸಾಕಿ, ಇವರು ಹಿರೋಶಿಮಾ.
ಹ್ಮ್
ಬಾಂಬ್ ಹಾಕಿದ ತಕ್ಷಣ ಎಲ್ಲಿ ಡಮಾರ್ ಅನ್ನೋದು ಹೇಳುತ್ತೆ, ಇಡೀ ಜಪಾನ್ ಹೆಂಗೆ ಕೊಲಾಪ್ಸ್ ಆಯಿತು, ಹಂಗೆ ಕೊಲಾಪ್ಸ್ ಆಗುತ್ತೆ ಅಂತ ಭಯ.
ಈಗ ಆಲ್ರೆಡಿ ಹಂಗೆ ಆಗ್ಬಿಟ್ಟಿದೆ ಸರ್. ಈಗ ಕಾಂಗ್ರೆಸ್ ನಾವೀಗ ನೋಡ್ತಾ ಇದ್ರೆ ಒಂದ್ ಕಡೆ ಸಿ ಎಂ ಬಣ, ಒಂದ್ ಕಡೆ ಡಿ ಸಿ ಎಂ ಬಣ, ಹಂಗೆ ಆಗಿದೆ.